ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ನಿನ್ನೆ ಆಯೋಜಿಸಿದ್ದ ಪೋಡಿ ದುರಸ್ತಿ ಸರಳೀಕರಣ ಕಾರ್ಯಾಚರಣೆ ಹಾಗೂ ಪಹಣಿ ಪೋಡಿ ಆಂದೋಲನಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಚಾಲನೆ ನೀಡಿದರು. ಫಲಾನುಭವಿಗಳಿಗೆ ಕೃಷಿ ಯಂತ್ರೋಪಕರಣ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ, ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಆಯುಕ್ತ ಜೆ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಫಸಲು ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದೇ ಒಂದು ತೋಟದಲ್ಲಿ ಮಾತ್ರ ಬರೀ ದ್ರಾಕ್ಷಿ ಗಿಡ.
ರೈತರಿಗೆ ಕೊಡ್ಲಿಕ್ಕೆ ಮಾನ್ಯ ಸಚಿವರುಗಳು ಬಸವೇಗೌಡ ಬಿನ್ ಪವಾಡಿಗೌಡ, ಪುಟ್ಟಸ್ವಾಮಿ ಗೌಡ ಬಿನ್ ಕಾಳೇಗೌಡ.
ನಂತರ ಪುಟ್ಟೇಗೌಡ ಬಿನ್ ಪುಟ್ಟೇಗೌಡ ಬಿನ್ ಕಾಟೇಗೌಡ.
ಬಳಿಕ ಕೃಷ್ಣ ಬೈರೇಗೌಡ, ಜಮೀನು ದಾಖಲೆಗಳ ಡಿಜಿಟಲೀಕರಣಕ್ಕೆ ಆದ್ಯತೆ ನೀಡಲಾಗಿದ್ದು, ಕಂದಾಯ ಇಲಾಖೆಯನ್ನು ಜನಸ್ನೇಹಿಯಾಗಿ ರೂಪಿಸಲಾಗುತ್ತಿದೆ. ಮಂಡ್ಯ ಜಿಲ್ಲೆಯೊಂದರಲ್ಲೇ ಒಂದು ವಾರದಲ್ಲಿ ನಾನೂರ ಹದಿನಾಲ್ಕು ಪ್ರಕರಣಗಳನ್ನು ಪರಿಶೀಲಿಸಿ ಇನ್ನೂರ ಎಪ್ಪತ್ತೊಂದು ಪೋಡಿ ದುರಸ್ತಿ ಹಾಗೂ ಹೊಸ ದಾಖಲಾತಿ ವಿತರಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಕಂದಾಯ ಇಲಾಖೆಯ ಬಹುತೇಕ ದಾಖಲೆಗಳನ್ನು ಆನ್ಲೈನ್ ಮೂಲಕ ಸಂಗ್ರಹಿಸಿಡುವ ಕೆಲಸ ಪ್ರಗತಿಯಲ್ಲಿದೆ. ಇಲಾಖೆಯ ಸೇವೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವುದು ಸರ್ಕಾರದ ಆದ್ಯತೆಯಾಗಿದೆ ಎಂದು ತಿಳಿಸಿದರು.
ರೈತರದ್ದು, ರೈತ ಕುಟುಂಬಗಳದ್ದು ಈಗ ಸರ್ವೆಗೆ ಆಲ್ರೆಡಿ ಹೋಗಿದೆ. ಅದರಲ್ಲಿ ಸುಮಾರು ನಾನೂರ ಹದಿನಾಲ್ಕು ಜನದ್ದು ಸರ್ವೆ ಆಗಿದೆ. ಅದರಲ್ಲಿ ಇವತ್ತು ಇನ್ನೂರ ಎಪ್ಪತ್ತೊಂದು ಜನಕ್ಕೆ ನಾವು ಪಾಣಿಯನ್ನ ಮಾಡ್ಕೊಡ್ತಾ ಇದೀವಿ. ಇವತ್ತು ಸರ್ವೆ ಸ್ಕೆಚ್ ಸಮೇತ ಮಾಡ್ಕೊಡ್ತಾ ಇದೀವಿ. ಇದು ಆರಂಭ ಅಷ್ಟೇ, ಆರಂಭ ಅಷ್ಟೇ. ಬಹುಶಃ ಇನ್ನೊಂದು ಆರು ತಿಂಗಳಲ್ಲಿ ಇಷ್ಟನ್ನು ಕೂಡ ಮಾಡುವಂತ ಗುರಿಯನ್ನ ಇಟ್ಕೊಂಡಿದ್ದೇವೆ.
ಎನ್ ಚೆಲುವರಾಯಸ್ವಾಮಿ, ವಿವಿಧ ಇಲಾಖೆಗಳಲ್ಲಿ ಹಲವು ಸುಧಾರಣೆಗಳನ್ನು ತರಲಾಗಿದ್ದು, ಜನಸಾಮಾನ್ಯರ ಆಶೋತ್ತರಗಳಿಗೆ ಸ್ಪಂದಿಸಲಾಗುತ್ತಿದೆ ಎಂದು ಹೇಳಿದರು.
ನಾನು ಶಾಸಕನಾಗಿದ್ದಾಗ ಪ್ರತಿ ವಾರಕ್ಕೆ ನಾಲ್ಕು ದಿವಸ ಇರ್ಬೋದಾಯ್ತು, ಇವತ್ತು ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ವಾರಕ್ಕೆ ಒಂದ್ ದಿವಸ ಬಂದಾಗ I B ಹತ್ರ ಕೂತ್ಕೊಂಡು ಎಲ್ಲರದ್ದು ಕೇಳ್ತೀನಿ ಅಂತೀನಿ, ಆದ್ರೂ ನಿಮ್ದು ಒತ್ತಡ ಕಡಿಮೆ ಆಗುತ್ತೆ. ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ರೆವಿನ್ಯೂ ಮಿನಿಸ್ ಆರ್ I ಹತ್ರ ಹೋಗ್ತೀರಾ, ನಿಮ್ಮ ಸಿರಿಸ್ದಾರ್ ಹತ್ರ ಹೋಗ್ತೀರಾ. ಅವ್ರು ಇಲ್ಲ ಅಂದ್ರೆ ನೀವು ಬೇಜಾರು ಮಾಡ್ಕೋಬೇಡಿ, ಅವ್ರ ಹತ್ರ ಕುಸ್ತಿ ಮಾಡಬೇಡಿ, ತೀರಾ ತಹಸೀಲ್ದಾರ್ ಹತ್ರ.